ಎಂತ ಕಿಲ್ಲೆದಳು ನೀವು ಅಷ್ಟೇ.
ಫಸ್ಟ್
ಹತ್ತು ಹತ್ತು ರೂಪಾಯಿ ಮೂರು ಮೂರು ಆಗಿಂದಾಗೆ ಮೂರು ಹತ್ತು ಹತ್ತು ರೂಪಾಯಿ ಕೊಟ್ಟು ಅವ್ನಿಗೆ ಮೂವತ್ತು ರೂಪಾಯಿ ಕೊಡ್ತಾರೆ.
ಹಾಂ ಹ್ಮ್
ಅವ್ರು ತೊಗೊಂಡೋಗಿ ಮಾಲಕ ಕೊಡ್ತಾನೆ. ಸರಿ, ಆ ರೂಮ್ ಹಿಡಿದ್ರೆ ಅವ್ರಿಗೆ ಮೂವತ್ತು ರೂಪಾಯಿ ಹಿಡಿದು ಕೊಡ್ತಾನೆ.
ಹಾಂ
ಅವ ಮ ಏ ಹಂಗಲ್ಲ, ಮೂವತ್ತಲ್ಲ, ಇದು ಇಪ್ಪತ್ತೈದೇ ರೇಟ್ ಅದ ಅಂತಾರೆ.
ಹಾಂ
ಇಪ್ಪತ್ತೈದು ಅದ, ಐದು ರೂಪಾಯಿ ವಾಪಸ್ ಕೊಡೋರಿಗೆ ಅಂತಂದ.
ಹಾಂ ಹ್ಮ್
ಯಾರೋ ಮಾಲಕ್ ಹೇಳ್ತಾನೆ. ಕೇಳ್ತಾನಪ್ಪ, ಐದು ರೂಪಾಯಿ ವಾಪಸ್ ಕೊಡ್ತಾನೆ ಮಾಲಕ್.
ಹ್ಮ್
ಅಪ್ ತಂದು ಇವ್ರಿಗೆ ಕೊಡ್ತಾನೆ. ಯಾರಿಗೆ? ಇವ್ರು ವಾಪಸ್ ರೂಮ್ದವ್ರಿಗೆ. ಯಾರು ರೂಮ್ ಹಿಡಿದು ಅವರು ಆದ್ರೆ ಅವ್ರು ಇಪ್ಪತ್ತೊಂದು ಡಿವೈಡ್ ಆಗಬೇಕಲ್ಲ.
ಹ್ಮ್
ಅವ್ರು ಏನಂತಾರೆ, ಈ ಐದು ರೂಪಾಯಿ ಹಂಗೆ ಡಿವೈಡ್ ಮಾಡ್ಕೊಂಡು ಚಿಲ್ಲರೆ ಚಿಲ್ಲರೆ ಏನು ಬೇಡ, ನಾವು ಸುಮ್ಮನೆ ಮೂವರು ಒಂದೊಂದು ರೂಪಾಯಿ ತೊಗೊಂಡು, ಪಾಪ ಹುಡುಗಗೆ ಒಂದು ತಪ್ಪು ಹೇಳಿದ ಏನೂ ಇಲ್ಲ, ಒಂದು ಎರಡು ರೂಪಾಯಿ ವಾಪಸ್ ಕೊಡು. ಅವನಿಗೆ ಟಿಪ್ಸ್ ಕೊಡ್ತಾರೆ.
ಹ್ಮ್ ಹ್ಮ್
ಟಿಪ್ಸ್ ಅಂತ ಗೊತ್ತಲ್ಲ? ಹ್ಞೂ. ಈಗ ಹತ್ತು ಹತ್ತು ರೂಪಾಯಿ ಕೊಟ್ಟಿದ್ರು, ಮೂವರು ಒಂದೊಂದು ರೂಪಾಯಿ ವಾಪಸ್ ಕೊಟ್ಟರು, ಎಷ್ಟೆಷ್ಟು ಕೊಟ್ಟಂಗಾಯ್ತು?
ಹ್ಮ್.
ಹಾಂ, ಒಂಬತ್ತು ಮೂರು ಎಷ್ಟಾಯ್ತು?
ಒಂಬತ್ತು. ಇಪ್ಪತ್ತು.
ಇಪ್ಪತ್ತು. ಎರಡು ರೂಪಾಯಿ ಅವನಿಗೆ ಕೊಟ್ಟರು, ಎಷ್ಟಾಯ್ತು?
ಇಪ್ಪತ್ತೊಂಬತ್ತು.
ಹಾಂ, ಇನ್ನೊಂದು ರೂಪಾಯಿ ಎಲ್ಲೋಯ್ತು?
ಇಪ್ಪತ್ತೊಂಬತ್ತು. ಹ್ಮ್ ಹ್ಮ್.
ನೀ ತೊಗೊಂಡೆ, ನೀ ತೊಗೊಂಡೆ, ಈಕಿ ತೊಗೊಂಡೆ, ನಾ ತೊಗೊಂಡೆ, ಸ್ನೇಹ ತೊಗೊಂಡು. ಖಲಾಸ್, ಇದು ಆನ್ಸರ್.
ಇನ್ನೊಂದು ರೂಪಾಯಿ ಅವ್ರ ಮಾಲಕ್ ತಕೊಂಡ್ರು ಹೋಟೆಲ್ ರೂಮ್ ಮಾಲಕ್.
ಇನ್ನು ಮಾಲಕರು ತೊಗೊಂಡ್ರ, ಯಾರು ತೊಗೊಂಡ್ರೆ ಹೇಳ್ರಿ.
ರೂಮ್ ಮಾಲಕರು ತಕೊಂಡ್ರು.
ಮಾಲಕರು ಎಲ್ಲಿ ತೊಗೊಂಡ್ರಲ್ಲೇ? ಐದು ರೂಪಾಯಿ ವಾಪಸ್ ಕೊಟ್ಟರ್ಬೋದು.
ಅದೇ.
ಅಲ್ಲ, ಐದು ರೂಪಾಯಿ ವಾಪಸ್ ಕೊಟ್ಟರಲ್ಲ ಮಗನ, ಐದು ರೂಪಾಯಿ ವಾಪಸ್ ಕೊಟ್ಟನ.
ಹಾ, ಹೌದು.
ಅವ್ರು ಇಪ್ಪತ್ತೈದು ತೊಗೊಂಡು ಪಾಪವ.
ಹಾ. ಹಾ.
ಐದು ರೂಪಾಯಿ. ಇವ್ರು ಏನು ಮಾಡ್ರ, ಐದು ರೂಪಾಯಿ ಪಾಪ ಹುಡುಗನೂ ವಾಪಸ್ಸಿ ಕೊಟ್ಟಾನ. ಅವ ಏನು ಮಾಡ್ಯಾನ, ಮೂವರು ಮೂವರ ಮಧ್ಯಾಗ ಐದು ರೂಪಾಯಿ ಕರೆಕ್ಟ್ ಇಲ್ಲ ಅಂತ ಹೇಳಿ ಮೂವರು ಒಂದೊಂದು ರೂಪಾಯಿ ತೊಗೊಂಡ್ರ.
ಹಾ, ಹೌದು. ಹೌದು.
ಅಂದ್ರೆ ಕೊಟ್ಟಂಗೆ ಎಷ್ಟು ಇವರು?
ಒಂಬತ್ತು.
ಒಂಬತ್ತು ಮೂರು ಎಷ್ಟಾಯ್ತು?
ಇಪ್ಪತ್ತು.
ಎರಡು ರೂಪಾಯಿ ಅವನಿಗೆ ಕೊಟ್ಟಾರ, ಎಷ್ಟಾಯ್ತು?
ಇಪ್ಪತ್ತೊಂಬತ್ತು.
ಮತ್ತು ಇನ್ನೊಂದು ರೂಪಾಯಿ ಯಾರು ತೊಗೊಂಡ್ರು?
ಹ್ಮ್.
ಸಿಗ್ತಾನೆ ಇಲ್ಲ. ಸ್ನೇಹ ಹುಡುಗ ಕೊಡ್ತಾಳೆ ನೋಡೋಣ.
ಎಷ್ಟು ಚೀಟಿ.
ಪಾಪ ಸ್ಟಡಿ ಹಾಳಾಗ್ತಂತ ಹೇಳೋದು ಈ ಥರ ಹೇಳೋದಲ್ಲ, ನನ್ನ ಮೇನ್ ಇಟ್ಟಿನ ಸಲಕ ಹೇಳಿದೆ.
ಇಲ್ಲ, ಮೂರು ಮಂದಿ ಫ್ರೆಂಡ್ಸ್ ಇರ್ತಾರ. ಮೂರು ಮಂದಿ ಫ್ರೆಂಡ್ಸ್ ಇರ್ತಾರ ಪಿಂಟು.
ಹ್ಞೂ ಮೂರು ಮಂದಿ ಫ್ರೆಂಡ್ಸ್ ಇರ್ತಾರ, ಒಂದು ರೂಮ್ ಹಿಡಿತಾರ. ಹ್ಞೂ ಅದು ಬಾಡಿಗೆ ಮೂವತ್ತು ರೂಪಾಯಿ ಅಂತ ಮೂವತ್ತು ರೂಪಾಯಿ ಕೊಡ್ತಾರ ಓನರ್ಗೆ.
ಹ್ಞೂ, ಯಾರಿಗ? ಹ್ಞೂ ಹ್ಞೂ ಹ್ಞೂ
ಮೂವತ್ತು ರೂಪಾಯಿ ಓನರ್ ಕೊಡ್ತಾರ. ಓನರ್ ಏನು ಮಾಡ್ತಾರ, ಮೂವತ್ತು ರೂಪಾಯಿ ಬೇಡ ಇಪ್ಪತ್ತೈದೇ ರೂಪಾಯಿ ತೊಗೊಮ್ಮು ಅಂತೇಳಿ ಐದು ರೂಪಾಯಿ ಹೊಳ್ಳಿ ಆ ಮೂರು ಮಂದಿಗೆ ಐದು ರೂಪಾಯಿ ವಾಪಸ್ ಕೊಡ್ತಾನೆ ಓನರ್.
ಹ್ಞೂ
ವಾಪಸ್ ಕೊಡೋಣ ಅವ್ರು ಏನು ಮಾಡ್ತಾರ, ಮೂರು ಮಂದಿ ಒಂದೊಂದು ರೂಪಾಯಿ ತೊಗೋತಾರ.
ಹ್ಞೂ ಹ್ಞೂ
ತೊಗೊಂಡು ಇನ್ನೂ ಎರಡು ರೂಪಾಯಿ ಉಳಿತಾವಲ್ಲ ಅವ್ರಿಗೆ ಕೊಟ್ಟು ಬಿಡಮು ಅಂತೇಳಿ.
ಅವರಿಗೆಲ್ಲ ಎಲ್ಲಿ ಕೆಲಸ, ಹ್ಞೂ, ಅವರಿಗೆ ಕೊಟ್ಟರು.
ಹ್ಞೂ ಹ್ಞೂ
ಹ್ಞೂ, ಟಿಪ್ಸ್ ಅಂತ ಕೊಡ್ತಾರೆ.
ಹ್ಞೂ ಹ್ಞೂ ಟಿಪ್ಸ್ ಅಂತ ಬೇರೆ ಹುಡುಗಗೆ ಅಂತ ತಿಳ್ಕೊ, ಬೇರೆಯವ್ರಿಗೆ ಎರಡು ರೂಪಾಯಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ಇವ್ರು ಮೂರು ಒಂದೊಂದು ರೂಪಾಯಿ ತೊಗೋತಾರ.
ಹ್ಞೂ ಇವ್ರು ಎಷ್ಟು ಕೊಟ್ಟಂಗಾಯ್ತು? ಒಂದು ಹತ್ತು ರೂಪಾಯಿ ಕೊಟ್ಟಿರ್ತಾರೆ, ಒಂದೊಂದು ರೂಪಾಯಿ ವಾಪಸ್ ತೊಗೊಂಡು ಎಷ್ಟು ಕೊಟ್ಟಂಗಾಯ್ತು?
ಹ್ಞೂ ಮೂರು ಮೂರು ಒಂಬತ್ತು ಒಂಬತ್ತು ಬಿತ್ತವಲ್ಲ, ಇಪ್ಪತ್ತೇಳು ಆತು.
ಹ್ಞೂ, ಒಂಬತ್ತು ಮೂರ್ಲೆ ಎಷ್ಟು? ಹ್ಞೂ, ಎರಡು ರೂಪಾಯಿ.
ಇಪ್ಪತ್ತೇಳು ರೂಪಾಯಿ ಕೊಟ್ಟಂಗೆ ಆತು.
ಹ್ಞೂ, ಎರಡು ರೂಪಾಯಿ ಮತ್ತು ಎರಡು ರೂಪಾಯಿನೂ ಕೊಟ್ಟರು ಮತ್ತು
ಹ್ಞೂ ಇಪ್ಪತ್ತು ಎರಡು ರೂಪಾಯಿನೂ ಕೊಟ್ಟರು, ಹೌದು.
ಇಪ್ಪತ್ತೊಂಬತ್ತು ಆಯ್ತು.
ಇಪ್ಪತ್ತೊಂಬತ್ತು ಆತು, ಒಂದು ರೂಪಾಯಿ ಎಲ್ಲಾತು.
ಇನ್ನೊಂದು ರೂಪಾಯಿ.
ನಾ ಹೇಳಿ ಇಪ್ಪತ್ತೇಳು ರೂಪಾಯಿ ಒಂಬತ್ ನೂರಲ್ಲಿ ಇಪ್ಪತ್ತೇಳು.
ಹ್ಞೂ ಹ್ಞೂ
ಇನ್ನ ಮೂರ್ ರೂಪಾಯಿ ಬೇಕಿಲ್ರಿ.
ಹ್ಞೂ
ಎರಡ್ ರೂಪಾಯಿ ಕೊಟ್ಟಿದ್ದು ಹಿಡಿದು ಇಪ್ಪತ್ತೇಳು ಆತೈತಿ.
ಹ್ಞೂ
ಮೂರ್ ರೂಪಾಯಿ ಅವ್ರು ಒಂದೊಂದು ತಕೊಂಡಿರ್ತಾರ, ಮೂರು ಮಂದಿ ಒಂದೊಂದು.
ಹ್ಞೂ
ಅರ್ಥ ಆತ?
ಹ್ಞೂ ಇಲ್ಲ.
ಅರ್ಥ ಆಗ್ಲಿಲ್ಲ. ಈಗ ಸದ್ ನೋಡ್ರಿ, ಇಪ್ಪ ಮೂರು ಮಂದಿ ಒಂಬತ್ತೊಂಬತ್ತು ರೂಪಾಯಿ ಕೊಟ್ರೆ ಇಪ್ಪತ್ತೇಳು ಉಳಿತ.
ಹ್ಞೂ, ಹೇಳು. ಹ್ಞೂ, ಹೌದು.
ಇಪ್ಪತ್ತೇಳು ಆತ.
ಹ್ಞೂ,
ಅದ್ರಾಗ ಮಾಲಕರಿಗೆ ಇಪ್ಪತ್ತೈದು ಕೊಟ್ಟಿರ್ತಾರ, ಭಿಕ್ಷುಕನಿಗೆ ಎರಡು ರೂಪಾಯಿ ಕೊಟ್ಟಿರ್ತಾರ, ಇನ್ನ ಮೂರು ರೂಪಾಯಿ ಅವ್ರು ತಕೊಂಡಿರ್ತಾರ.
ಹೌದು. ಹ್ಞೂ ಹ್ಞೂ ಹ್ಞೂ
ಮುಗೀತು, ಎಲ್ಲಿಂದ
ಕರೆಕ್ಟ್ ಆತಾ?
ಅದಿಲ್ರಿ.
ಹ್ಞೂ ಇಲ್ಲ, ಈ ಆನ್ಸರ್ ಇನ್ನ ಯಾರಿಗೂ ಇದು
ಹಾ ಯಾ ಇಲ್ಲ,
ಅರ್ಥ ಆಗಿಲ್ಲ.
ಇದು
ಆ ರೀತಿ ಯೋಚನೆ ಮಾಡೋದು ಹೌದು, ಮತ್ತೆ ಕರೆಕ್ಟ್, ಅದು ಕರೆಕ್ಟ್.
ಹಾಂ,
ಹಂಗೆ ಕರೆ.
ಅದು ಒಂಬತ್ತು ಮೂರು ಇಪ್ಪತ್ತು ಹಂಗೆ ಯೋಚನೆ ಮಾಡೋದು.
ಹಾ, ಅದೇ ಆಯ್ತು.
ಅಲ್ಲ ಇವ್ರು.
ಮೂರು ಮಂದಿ ಒಂಬತ್ತು ರೂಪಾಯಿ.
ಹ್ಞೂ, ಒನ್ ಮಿನಿಟ್, ಇನ್ನೊಂದು ಸಲ ಇದು ರೆಕಾರ್ಡ್ ಮಾಡಿ ಅವಾಗ ಹೇಳ್ತಾರೆ.
ಒಂದು ಇದ್ರಾಗ ಬರ್ದು ಕೊಡು, ಅದ್ರಾಗ
ಬೇಡ, ಬರ್ದು
ಇಲ್ಲ, ಹಿಂಗ್
ಪೇಪರ್ನಾಗ ಬರ್ರಿ.
ಕೊಡೋದಲ್ಲ, ಒಂದು ರೆಕಾರ್ಡ್ ಮಾಡಿ
ಹಿಂಗ್ ಮಾಡಿದ್ರೆ ಆಗಲ್ಲಪ್ಪಿ ಅದು.
ಏನು
ಆಯ್ತು.
ಆನ್ಸರ್ ಇಷ್ಟು ಫಾಸ್ಟ್ ಯಾರು ಹೇಳಿಲ್ಲ.
ಹೇಳ್ದೆ ನಾವು ಆನ್ಸರ್?
ಹೇಳಿ ಅದು ಕರೆಕ್ಟಾಗಿ ಆಗೋದೂ ಇಲ್ಲ, ಆದರೆ ಹತ್ರ ಬಂದಂಗೆ ಆಗ್ತದೆ.
ಹ್ಞೂ
ಅದು ರೆಕಾರ್ಡ್ ಮಾಡಿ ಇನ್ನೊಂದು ಸಲ ಹೇಳ್ತಾನೆ.
ಇಷ್ಟದ ಮೂವತ್ತು ರೂಪಾಯಿದಾಗ
ಹೇಳು ಅಂಶಯ್ಯ.
ಒಂದು ಮಿನಿಟ್ ಅನಿಸ್ಲ, ಅಲ್ಲಿ ಹೋಗಿ ಮುಂದೆ ಸ್ಟಾರ್ಟ್ ಮಾಡಿ.
ಇಲ್ಲ, ಸ್ಟಾರ್ಟ್ ಮಾಡ್ತೀನಿ ತಡೆ.
ಅದು
ಹ್ಞೂ ಅದೆಲ್ಲ ಅದು ಬೇಡ, ಸುಮ್ಮನೆ ವಾಯ್ ರಿಕಾರ್ಡ್ ಮಾಡ್ತಾ ಅಷ್ಟೇ ಹೇಳು.
ಕ್ವಶನ್ ಬಾತ್ ಹೇಳಂಗೈತೆ.
ನೀನೊಂದು ಹಾಂ, ರೆಕಾರ್ಡ್
ಹೇಳು.
ಏನು ಏನು
ಮೂವತ್ತು ರೂಪಾಯಿದಾಗ ಮೂರು ಮಂದಿ ಒಂದೊಂದು ರೂಪಾಯಿ, ಎರಡು ರೂಪಾಯಿ, ಅದು ಕ್ವಶನ್ ಹೋಗ್ತಾವ.
ಇದ್ರಾಗೆ ಇಲ್ಲ, ಇದ್ರಾಗ ಲೈವ್ ಇಟ್ಟುಬಿಟ್ಟು.
ಇಲ್ಲ, ಈಗ ಸ್ಟಾರ್ಟ್ ಮಾಡಿ, ಕಟ್ ಮಾಡಿ ಮತ್ತೆ ಸ್ಟಾರ್ಟ್.
ಅದೇ ಏನು ಅಂತೀರ?
ಏ ವಂಶ ಹೇಳು.
ಸರಿ. ಹ್ಮ್.
ಮೂವತ್ತು ರೂಪಾಯಿದಾಗ ಮೂರು ಮಂದಿ ಕೊಡದೆ ಒಂಬತ್ತೊಂಬತ್ತು ರೂಪಾಯಿ ಕೊಟ್ಟಿರ್ತಾರ.
ಯಾರು?
ಅವ್ರೇ.
ಹೌದು.
ಮೂರು ಮೂ ಯಾಕಂದ್ರೆ ಮೂರು ಮಂದಿ ಒಂದೊಂದು ರೂಪಾಯಿ ತಗೊಂಡಿರ್ತಾರ.
ಹೌದು, ಇಪ್ಪತ್ತು ಒಂಬತ್ತೊಂಬತ್ತೇ ಕೊಟ್ಟಿರ್ತಾರೆ, ಅಂದ್ರೆ ಇಪ್ಪತ್ತೇಳು ಇಪ್ಪತ್ತೇಳು ಕೊಟ್ಟಿರ್ತಾರೆ.
ಒಂಬತ್ತೊಂಬತ್ತೇ ಕೊಟ್ಟಿರ್ತಾರ. ಇಪ್ಪತ್ತೇಳು ಆತು ಟೋಟಲ್ ಕೊಟ್ಟಿದ್ದ.
ಕರೆಕ್ಟ್.
ಮೂವತ್ತು ರೂಪಾಯಿ ಅವ್ರಿಗೆ ತಗೊಂಡಿರ್ತಾರಲ್ಲ, ಮೂರ್ ಮೂರ್ ಒಂದೊಂದು ರೂಪಾಯಿ ಅವ್ರಿಗೆ ತಗೊಂಡಿರ್ತಾರ, ಅಲ್ಲಿ ಮೂವತ್ತು ರೂಪಾಯಿ ಆತು.
ಎಲ್ಲಿ ತೊಗೊಂಡಿರ್ತಾರ?
ಅವರೇ ಒಂದೊಂದು ರೂಪಾಯಿ ತಗೊಂಡಿರ್ತಾರ.
ಯಾರ್ಯಾರು?
ಈ ಸದ ಮಾ ಹೋಟೆಲ್ದವ್ರಿಗೆ ಇಪ್ಪತ್ತೈದು ರೂಪಾಯಿ ಕೊಟ್ಟಾರ.
ಹೌದು.
ಕರೆಕ್ಟ್ ಆತು, ಕರೆಕ್ಟ್ ಆತು.
ಎರಡು ರೂಪಾಯಿ ಅವ್ನಿಗೆ ಟಿಪ್ಸ್ ಕೊಟ್ಟಾರ.
ಹ್ಞೂ.
ಮೂರು ರೂಪಾಯಿ ಮೂರು ಮಂದಿ ಒಂದೊಂದು ತಗೊಂಡಾರ.
ಹೌದು, ಅದು ಹಂಗಲ್ಲೋ.
ಹ್ಮ್.
ಈಗ ಹತ್ತತ್ತು ರೂಪಾಯಿ ಕೊಟ್ಟಾಗ
ಹತ್ತು ರೂಪಾಯಿ ಕೊಟ್ಟಿಲ್ಲವ್ರ, ಯಾವಾಗ ಕೊಟ್ಟಿದ್ರ ಅದೊಂದು ಒಂದೊಂದು ರೂಪಾಯಿ ವಾಪಸ್ ತಗೊಂಡ್ರ.
ಕೊಟ್ಟಿದ್ರು ವಾ ವಾಪಸ್ ಒಂದು ಅದು ಒಂಬತ್ತು ಒಂಬತ್ತು ಆ
ಅದು ಕಲಿಬೇಕ, ಅದು ಕಲಿಬೇಕ.
ಹೌದು, ಹತ್ತು ರೂಪಾಯಿ ಒಂದೊಂದು ರೂಪಾಯಿ ವಾಪಸ್ ತೊಗೊಂಡ್ರು. ಕೊಟ್ಟಂಗೆ ಎಷ್ಟಾಯ್ತು ಇವರು?
ಒಂಬತ್ತೊಂಬತ್ತು ಕೊಟ್ಟಂಗ ಆತ.
ಹ್ಞೂ, ಒಂಬತ್ತು ಒಂಬತ್ತು ಮೂರ್ಲೆ ಇಪ್ಪತ್ತೇಳು.
ಇಪ್ಪತ್ತೇಳು.
ಆ ಇವ್ರು ಇಪ್ಪತ್ತೇಳು ಕೊಟ್ರ.
ಹ್ಮ್, ಇಪ್ಪತ್ತೇಳು ಕೊಟ್ಟಾರ.
ಹ್ಞೂ, ಎರಡು ರೂಪಾಯಿ ಇವ್ರಿಗೆ ಕೊಟ್ರ ಟಿಪ್ಸ್.
ಅದು ಅದ್ರಾಗೆ ಬಂತ, ಇಪ್ಪತ್ತೇಳು ರೂಪಾಯಿ ಪೂರ್ತಿ ಅದ್ರಾಗೆ ಬಂತ, ಕೊಟ್ಟದ್ದಾಗೆ ಬಂತ.
ಎಲ್ಲಿ ಕೊಟ್ಟದ್ರೆ ಇವತ್ತು?
ಅದೇ ಮತ್ತೆ ಇಪ್ಪತ್ತೇಳು ಕೊಟ್ಟಿದ್ರಾಗೆ ಬಂತ ಅದು. ಟಿಪ್ಸ್ ಗಿಪ್ಸ್ ಟೋಟಲ್ ಎಲ್ಲ ಸೇರಿ ಇಪ್ಪತ್ತೇಳು ಆತ.
ಅಲ್ಲ, ಎಲ್ಲ ಟೋಟಲ್ ಮಾಡಿದ್ರೆ ಮತ್ತೆ ಮೂವತ್ತೊಂದು ಬರೋದು.
ಅಲ್ಲ, ಏನೋ ಇದೊಂದು ಹೆಚ್ಚಾಗಿದ್ದೇ ಆಯ್ತು.
ಉಲ್ಟಾ ಪೂರ್ತಿ ಪೂರ್ತಿ ಉಲ್ಟಾ ಆಗ್ತದೆ.
ಅದೇ ಮತ್ತೆ. ಸರ್, ಆಯ್ತು ಆಯ್ತು ಆಯ್ತು.
ಅಲ್ಲಲ್ಲೇ ಇಲ್ಲ, ಇವ ಪೂರ್ತಿ ಕರೆಕ್ಟ್ ಕೊಡ್ತಾನ.
ಮೂರು ಮಂದಿ ಹುಡುಗರು ಇರ್ತಾರಪ್ಪ, ಹತ್ತತ್ತು ಮಂದಿ ಕೊಟ್ಟಿರ್ತಾರ, ಹತ್ತತ್ತು ರೂಪಾಯಿ ಕೊಟ್ಟಿರ್ತಾರ.
ಹೌದು ಹುಡುಗ್ರು. ಹ್ಮ್ ಹ್ಮ್
ಮಾಡಕ್ಕೆ ಏನು ಮಾಡ್ತಾರ, ಒಂದೊಂದು ವಾಪಸ್ ಕೊಡ್ತಾರ.
ಹ್ಮ್
ಅವ ಎರಡು ರೂಪಾಯಿ ಎಲ್ಲ ಬಿಡು, ಒಂದೊಂದು ರೂಪಾಯಿ ವಾಪಸ್ ಕೊಡ್ತಾನ.
ಹ್ಮ್.
ಅವ ಎಷ್ಟು ರೂಪಾಯಿ ಕೊಟ್ಟಂಗೆ ಎತ್ತ?
ಒಂಬತ್ತೊಂಬತ್ತು ರೂಪಾಯಿ ಕೊಟ್ಟಂಗ ಆತು.
ಒಂಬತ್ತು ಮೂರು ಇಪ್ಪತ್ತೇಳು.
ಇಪ್ಪತ್ತೇಳು. ಹ್ಮ್.
ಎರಡು ರೂಪಾಯಿ ವೈಟ್ ಕೊಡ್ತೀನಿ.
ಇನ್ನೊಂದು ರೂಪಾಯಿ ಎಲ್ಲ ಐತೆ, ಇನ್ನೊಂದು ರೂಪಾಯಿ ಎಲ್ಲ ಐತೆ, ಅದು ರೂಪಾಯಿ
ಇನ್ನೊಂದು ರೂಪಾಯಿ ಅದಕ್ಕೆಲ್ಲ ಹೋಗ್ತೈತಿ, ಅವ್ರ ಕಡೆ ಇರ್ತಿತ್ಲ. ಮೂರು ಮಂದಿ ಒಂದೊಂದು ಕಡೆ, ಮೂರು ಮಂದಿ ಒಂದೊಂದು ರೂಪಾಯಿ ತಕೊಂಡಾರ, ಅವ್ರ ಕಡೆ ಇರ್ತಿತ್ತದು.
ಅವ್ರ ಕಡೆ ಹೆಂಗಿರ್ತದ? ಆ
ಇನ್ನು ಇಪ್ಪತ್ತು ರೂಪಾಯಿ, ಇಪ್ಪತ್ತೇಳು ರೂಪಾಯಿ ಅಟ್ಟೆ ಉಳಿತೈತಿ.
ಇಲ್ಲ, ಅಲ್ಲದೆ ಮೂರು ಒಂದೊಂದು ಅವ್ರು ಕೊಟ್ಟಂಗೆ ಎಷ್ಟಾಯ್ತು?
ಹಾ, ಒಂಬತ್ತೊಂಬತ್ತು ರೂಪಾಯಿ ಕೊಟ್ಟಂಗ ಆತ, ಇಪ್ಪತ್ತೇಳು ಆಯ್ತು.
ಎಷ್ಟಾಯ್ತು? ಎರಡು ರೂಪಾಯಿ ಟಿಪ್ಸ್ ಕೊಟ್ಟರು.
ಅದು ಅದ್ರಾಗೆ ಬಂತು,
ಟಿಪ್ಸ್
ಎದ್ರಾಗ ಬಂತು?
ಇಪ್ಪತ್ತೇಳರಾಗೆ ಬಂತು.
ಕೊಟ್ಟರೆ ಅದ್ರಾಗ ಬರಲ್ಲ.
ರೆಕಾರ್ಡಿಂಗ್ ಅಲ್ಲದ ಎಷ್ಟು ಬಂತು?
ಇಪ್ಪತ್ತೇಳರದಾಗಿ ಎರಡು ರೂಪಾಯಿ ಬಂತು.
ಇಪ್ಪತ್ತು ರೂಪಾಯಿ ಹೆಂಗೆ ಬರ್ತದ?
ಯಾಕಂದ್ರೆ ಇಪ್ಪತ್ತೈದು ರೂಪಾಯಿ ಹೋಟೆಲ್ದವ್ರಿಗೆ ಕೊಟ್ಟಿರ್ತಾರೆ, ಎರಡು ರೂಪಾಯಿ ಟಿಪ್ಸ್ ಕೊಟ್ಟಿರ್ತಾರೆ, ಮೂರು ಮಂದಿ ಒಂಬತ್ತೊಂಬತ್ತು ರೂಪಾಯಿ ಕೊಟ್ಟಂಗ ಆತು, ಇಪ್ಪತ್ತೇಳು ಟೋಟಲ್ ಆಯ್ತು.
ಹ್ಮ್ ಹ್ಮ್ ಅದು ರೆಕಾರ್ಡಿಂಗ್ ಎಲ್ಲ ಕರೆಕ್ಟೇ. ಅದು ಇನ್ನೂ ಅದು ಇದು ಆಗಿಲ್ಲ, ಅದು ಎಲ್ಲ
ಅದೇನು
ಕರೆಕ್ಟ್ ಸೆಟ್ ಆಗಿಲ್ಲ.
ಹಂಗೆ. ಹ್ಮ್ ಇಲ್ಲಿ ಸೆಟ್ ಆಗಿಲ್ಲ, ಇದಕ್ಕೆ ಬಿಟ್ಟು ಬೇರೆ ಆನ್ಸರೇ ಇಲ್ಲ.
ನೋಡ, ಮೂವತ್ತು ರೂಪಾಯಿ ಮೂರು ಮಂದಿ ಒಂದೊಂದು ರೂಪಾಯಿ ತಗೊಂಡ್ರೆ ಎಷ್ಟು ಉಳಿತು?
ಇದು ಅಷ್ಟೇ ತಿಳ್ಕೊಬೇಕು, ಇದಿಷ್ಟೇ ಸಮಾಧಾನ ಮಾಡ್ಕೋಬೇಕು
ಅಷ್ಟೇ ಇದು ಒಟ್ಟೆ,
ಹ್ಮ್,
ಆನ್ಸರ್.
ಅಷ್ಟೇ
ಎಷ್ಟಾಯ್ತು?
ಇಪ್ಪತ್ತೇಳು. ಮೂರು ಮಂದಿ
ಸಮಾಧಾನ ಅಷ್ಟೇ ಇದು.
ಅದು ಪೂರ ಎಲ್ಲಿ ಹೆಂಗಂತ ಗೊತ್ತಿಲ್ಲ.
ಒಂಬತ್ತೊಂಬತ್ತು ರೂಪಾಯಿ ಕೊಟ್ರ, ಒಂಬತ್ತೊಂಬತ್ತು ರೂಪಾಯಿ ಕೊಟ್ರೆ
ಗೊತ್ತಿಲ್ಲ.
ಹ್ಞೂ
ಆದ್ರೆ ಈ ಥರ ಆನ್ಸರ್ ಭಾಳ ಮಂದಿ ಇರಲ್ಲ.
ಕೊಟ್ಟಿದ್ದಷ್ಟ ಇಪ್ಪತ್ತೇಳು.
ಹ್ಞೂ
ನಾ
ಇಪ್ಪತ್ತೇಳು ಇಲ್ಲ, ಟೋಟಲ್ ಇಪ್ಪತ್ತೇಳು ಇಲ್ಲ ಅವ್ರು ಕೊಟ್ಟಿದ್ದು ಮೂರು ಮಂದಿ
ಇಪ್ಪತ್ತು
ಆಯ್ತು ರೆಕಾರ್ಡಿಂಗ್.
ಸೇರಿ.
ಇಪ್ಪತ್ತೊಂದು.
ಹ್ಮ್, ಟಿಪ್ಸ್ ಎದಕ್ಕೆ ಹಿಡಿತಿ?
ಟಿಪ್ಸ್ ಹಿಡಿಬೇಕಮ್ಮ ಕೊಟ್ಟಾರ.
ಇಪ್ಪತ್ತೇಳರಾಗೆ ಟಿಪ್ಸ್ ಬಂತಲ್ಲ, ಮತ್ತೆ ಯಾಕೆ ಟಿಪ್ಸ್ ಹಿಡಿತಿ?
ಇಪ್ಪತ್ತೊಂದು ಟಿಪ್ಸ್ ಬರ್ತೈತಲ್ಲ.
ಇಪ್ಪತ್ತೈದು ರೂಪಾಯಿ ಹೋಟೆಲ್ದವ್ರಿಗೆ ಕೊಟ್ರೆ, ಎರಡು ರೂಪಾಯಿ ಟಿಪ್ಸ್ ಕೊಟ್ರೆ ಇಪ್ಪತ್ತೇಳು ಆಯ್ತು. ಮೂರು ಮಂದಿ ಒಂದೊಂದು ರೂಪಾಯಿ ತಗೊಂಡ್ರೆ ಮೂವತ್ತಾಯ್ತು.
ಮೂವತ್ತಾತು. ಮತ್ತು ಅವು ಎರಡು ಟಿಪ್ಸ್ ಕೊಟ್ಟಿದ್ದು ಪ್ಲಸ್ ಮಾಡಿದ್ರೆ ಮೂವತ್ತೆರಡು ಆತು.
ಅದೇ ಅದು ಅವಾಗಿಂದ ಈಗ
ಅವ ಹೆಂಗೆ ಇಲ್ಲಿ ಒಂಬತ್ತು ಮೂರು ಇಪ್ಪತ್ತೇಳು, ಮೂರು ಮಂದಿ ಒಂಬತ್ತು ಒಂಬತ್ತು ರೂಪಾಯಿ ಕೊಟ್ಟಾರ, ಇಪ್ಪತ್ತೇಳು.
ಹಾಂ, ಒಂಬತ್ತು ಮೂರು ಇಪ್ಪತ್ತು. ಹಾಂ, ಹೌದು. ಹಾಂ ಹಾಂ.
ಇದು ಕರೆಕ್ಟ್. ಇನ್ನೂ ಮೂರು ರೂಪಾಯಿ ಹೇಳೈತೆ ಅದು.
ಮೂರು ಮಂದಿ ಒಂದೊಂದು ತಗೊಂಡ್ರೆ
ಒಂಬತ್ತು ಮೂರು ಇಪ್ಪತ್ತೇಳು
ಅದೇ ಒಂಬತ್ತು ಮೂರು ಇಪ್ಪತ್ತೇಳು, ಮೂರು ಮಂದಿ ಒಂದೊಂದು.
ತೊಗೊಂಡಿದ್ದೀನಿ ಬೇಡ, ಮೈನಸ್ ಮಾಡ ಅಲ್ಲಿ, ಅಲ್ಲಿಂದ ಅಲ್ಲೇ ಮೈನಸ್ ಮಾಡ್ಬಿಡು, ಅಲ್ಲಿಂದ ಅಲ್ಲೇ ಗದ್ದಲ ಮಾಡ್ಬಿಡು.
ಏನು ಮೈನಸ್?
ಗೊತ್ತಾಯ್ತು ನೋಡ.
ಇಲ್ಲ ಇಲ್ಲ ಬಿಡು, ಅವ್ರು ಕೇಳೋದನ್ನ ಕರೆಕ್ಟ್, ಹೇಳ್ದ ಕರೆಕ್ಟೇ.
ಹಿಂಗೆ ಮಾಡ್ಬಿಡ್ತೀವಿ ನೋಡ,
ಇಲ್ಲ, ಅದಕ್ಕೂ ಇಲ್ಲ ಇಲ್ಲ, ತಪ್ಪೇನು ತಗೋದು
ಅದೇ ಅದೇ.
ನೋಡ ಒಂದು ಗದ್ದಲ ಮಾಡ್ತೀವಿ ನೋಡ.
ಆಗ್ತದೆ.
ಹ್ಞೂ.
ಮೂವತ್ತ ಒಂದೊಂದು ರೂಪಾಯಿ ವಾಪಸ್ ಕೊಟ್ರೆ ಅಂದ್ರೆ ಅವ್ರು ಈಗ ತಿಳ್ಕೊ ಏನು ಏನು ತಿಳ್ಕೊತೀಯಲ್ಲ, ಒಂಬತ್ತು ಒಂಬತ್ತು ರೂಪಾಯಿ ಕೊಟ್ಟಾರಂತ.
ಹಾಂ, ಮೂವತ್ತು. ಹ್ಞೂ. ಏನು? ಹೌದು, ಒಂಬತ್ತೊಂಬತ್ತು ರೂಪಾಯಿ ಕೊಟ್ಟ.
ಆಯ್ತು, ಹಾಂ, ಒಂಬತ್ತು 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 ಎಷ್ಟಾಯ್ತು?
ಹ್ಞೂ, ಇಪ್ಪತ್ತೇಳು ಆಯ್ತು.
ಇಪ್ಪತ್ತೇಳು ಆಯ್ತು. ಒಂಬತ್ತು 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 ಕೊಟ್ಟಾರ, ಇಪ್ಪತ್ತೇಳು ಆಯ್ತು.
ಹ್ಞೂ ಹ್ಞೂ.
ಇನ್ಯಾರು ಟಿಪ್ಸ್ ಕೊಟ್ಟಾರ?
ಅದ್ರಾಗೆ ಟಿಪ್ಸ್ ಬಂತು.
ಅವ ಏನು ಟಿಪ್ಸ್ ಇರ್ತದೆ? ಒಂಬತ್ತು ಒಂಬತ್ತು ಒಂಬತ್ತು
ಕೊಡದ ಇಪ್ಪತ್ತೇಳು ಕೊಟ್ಟಾರ. ಯಾರ್ಯಾರಿಗೆ ಕೊಟ್ಟಾರ? ಇಬ್ರು ಜನ ಕೊಟ್ಟಾರ, ಒಬ್ರಿಗೆ ಕೊಟ್ಟಿಲ್ಲ ಇಪ್ಪತ್ತೇಳು. ಹೌದಿಲ್ಲ? ಹೋಟೆಲ್ದವ್ರಿಗೆ ಟಿಪ್ಸ್ ಎರಡು ಸೇರಿ ಇಪ್ಪತ್ತೇಳು ಆಯ್ತು.
ಒಂಬತ್ತು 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 ಇಪ್ಪತ್ತೇಳು ಕೊಟ್ರು.
ಹ್ಞೂ ಹ್ಞೂ.
ಹಾಂ, ಹೆಂಗೆ ಬರ್ತಾರ?
ಏನ್ ಹೆಂಗ್ ಬಂತು?
ಅದೇ ಹೆಂಗೆ ಬಂತಂತ.
ಕೊಡದೆ ಮೂರು ಮಂದಿ ಸೇರಿ ಇಪ್ಪತ್ತೇಳು ಕೊಟ್ಟಾರ. ಅದ್ರಾಗ ಇಪ್ಪತ್ತೈದು ಇಪ್ಪತ್ತ ಎರಡು ರೂಪಾಯಿ ಟಿಪ್ಸ್ ಯಾರು ಅದ್ರಾಗೆ
ಇಪ್ಪತ್ತೈದು ಇಪ್ಪತ್ತೈದು ಇದಕ್ಕೂ ಆಯ್ತು, ಇಪ್ಪತ್ತೈದು ಇದು ಹೋಟೆಲ್ಗೆ ಆಯ್ತು, ಇನ್ನೂ ಎರಡು ಉಳಿತೈತೆ.
ಹೋಟೆಲ್ಗೆ ಹೋಯ್ತು. ಎರಡು ರೂಪಾಯಿ ಟಿಪ್ಸ್ ಕೊಟ್ರು. ಮೂರು ಮಂದಿ ಒಂದೊಂದು ರೂಪಾಯಿ ತಗೊಂಡ್ರು.
ಹಾಂ, ಮೂರು ಮೂರು ಇದೇ ಆನ್ಸರ್.
ಎಷ್ಟು ರೂಪಾಯಿ ಆತು?
ಹ್ಞೂ, ಮೂವತ್ತಾಯ್ತು.
ಮತ್ತೆ ಟಿಪ್ಸ್ ಎಕ್ಸ್ಟ್ರಾ ಹಿಡಿಯುದು.
ಹೌದು, ಇದೇ ಆನ್ಸರ್.
ಅದ್ರಾಗೆ ಬಂತದ್ದು ಎಲ್ಲ,
ಎರಡು ರೂಪಾಯಿ ಸುಮ್ಮನೆ ಟಿಪ್ಸ್ ಹೆಚ್ಚದಂಗೆ ಆಗ್ತೈತಿ.
ಅದ್ರಾಗೆ ಬಂತದ್ದು ಎಲ್ಲ, ಹೌದಿಲ್ಲ?
ಕರೆಕ್ಟ್ ಅದ, ಕರೆಕ್ಟ್ ಆಯ್ತಾ?
ಇದು ಕರೆಕ್ಟ್ ಆಗೋದು ಇಲ್ಲ.
ಕರೆಕ್ಟ್ ಆಗುದಿಲ್ಲ ಯಾಕಂದ್ರೆ
ಇಲ್ಲ, ಆದ್ರೆ ಆನ್ಸರ್ ಇದು ಕರೆಕ್ಟೇ.
ಇದೇ ಕರೆಕ್ಟ್,
ಈ ಕರೆಕ್ಟ್ ಅಂತಲ್ಲ, ಹತ್ತಿರ ಇದು ಅಷ್ಟೇ.
ಅಲ್ಲ, ಕರೆಕ್ಟ್ ಆಗೈತಿ ರೀ, ಅದಕ್ಕೆ ಹೇಳ್ದೆ.
ಇದೇ ಕರೆಕ್ಟ್ ಅಪ್ಪ, ಇದೇ
ಹೇಳೋ ಸ್ಟೈಲ್ ಇದು ಕರೆಕ್ಟೇ,
ಅದೇ ಕರೆಕ್ಟ್ ರೀ.
ಇದೇ
ಹೇಳೋ
ಇದೇ correct.
Correct.
Style correct, ಆನ್ಸರ್ ಕರೆಕ್ಟ್ ಅಲ್ಲ ಅದು.
ಹ್ಞೂ.
ಹೇಳೋ
ಆನ್ಸರ್
ಆನ್ಸರ್ ಕರೆಕ್ಟೇ, ಇದೇ ಕರೆಕ್ಟ್ ಅಲ್ಲ.
ಸ್ಟೈಲ್ ಕರೆಕ್ಟೇ.
ಅವ್ರ ಒಂಬತ್ತೊಂಬತ್ತು ರೂಪಾಯಿ ಕೊಟ್ರ, ಇನ್ನ ಇಪ್ಪತ್ತೇಳು ಆತ.
ಮಮ್ಮಿ, ಅಲ್ಲಿ ಹಾಸಿಗೆ ಮ್ಯಾಗ ಕೂತು ಕೊಕ್ ಕೊಕ್ ಮಾಡ್ರಿ.
ಟಿಪ್ಸ್ ಅದ್ರಾಗೆ ಕೊಟ್ಟಿರ್ತಾರ ಅವ್ರು, ಮತ್ತೆ ಹಿಡಿದಿರಲ್ಲ. ಆಮೇಲೆ ಮೂರು ಮಂದಿ ಒಂದೊಂದು ರೂಪಾಯಿ ಕೊಟ್ಟರೆ ಮೂವತ್ತು ರೂಪಾಯಿ ಆತ.
ಬೇಡ.
ಮತ್ತೆ ಟ್ರಿಪ್ಸ್ ಮತ್ತದು
ಡುಮ್ಮು ಡುಮ್ಮು ಡೇಂಜರ್ ಡುಮ್ಮು ಡೇಂಜರ್.
ಅಷ್ಟು.